ಮೊಡವೆ ಇಲ್ಲ pimples usually teenage acne ಅಂತ ಹೇಳ್ತೀವಿ. ಅದು ಟೀನೇಜ್ ಏಜ್ ಗ್ರೂಪ್ನಲ್ಲಿ ಆಗುತ್ತೆ, ಅಂದರೆ 12ರಿಂದ 18 ವಯಸ್ಸಲ್ಲಿ. ಇಲ್ಲ ಅಂತಂದರೆ ಅದು ಕಂಟಿನ್ಯೂ ಕೂಡ ಆಗ್ಬೋದು 25 ವಯಸ್ಸು ಮೇಲೆ. ಅದು ಯೂಶ್ವಲಿ ನಾವು ಹಾರ್ಮೋನಲ್ ಆ್ಯಕ್ನೆ ಅಂತ ಹೇಳ್ತೀವಿ. Pimples ಎಲ್ಲಾಗುತ್ತಂತಂದರೆ ಹಣೆ ಮೇಲೆ, ಇಲ್ಲರ ಗಲ್ಲದ ಮೇಲೆ, ಎದೆ ಮೇಲೆ, ಕೈ ಮೇಲೆ, ಬೆನ್ನ ಮೇಲೆ ಕೂಡ ಆಗ್ಬೋದು. ಇಲ್ಲಿ ಏನಾಗುತ್ತೆ ಅಂತಂದರೆ ಏನಾದರೂ ಇನ್ಫೆಕ್ಷನ್ನು, ಪಿ ಆ್ಯಕ್ನೆ ಅಂತ ಹೇಳಿ ಆರ್ಗ್ಯಾನಿಸಮ್ ಇರುತ್ತೆ, ಅದು ಏನಾದರೂ ಜಾಸ್ತಿ ಆಯಿತು ಅಂತಂದರೆ ಆ ಟೈಮ್ನಲ್ಲಿ ಕಡ್ತ ಮತ್ತು pimples ಕೂಡ ಸ್ಟಾರ್ಟ್ ಆಗುತ್ತೆ. ಇವ್ರಲ್ಲಿ ಇವನ್ ಡ್ಯಾಂಡ್ರಫ್ ಕೂಡ ಕಂಡು ಬರುತ್ತೆ. Pimples 4 ಥರ ಇರುತ್ತವೆ. ಒಂದು ಕೆಂಪಾಗಿ ಇರುತ್ತೆ, ಒಂದು ಕ್ಯೂ ಕೂಡ ಇರುತ್ತೆ, ಒಂದು ರಕ್ತ ಎಲ್ಲ ಬರ್ತಾ ಇರುತ್ತೆ, ಒಂದು ಆ್ಯಕ್ನೆ ಸ್ಕಾರ್ ಮಾಡುತ್ತೆ. ಆ್ಯಕ್ನೆ ಸ್ಕಾರಿಂಗ್ ಯೂಶ್ವಲಿ ಏನಾದರೂ ಪೇಷಂಟು ಅದನ್ನು ಒಡ್ಕೊಂಡು ಬಿಟ್ಟರೆ, ಇಲ್ಲ ಅಂತಂದರೆ ಕಡ್ತ ಬಂದು ಕೆರ್ಕೊಂಡು ಬಿಟ್ಟರೆ ಅದು ಪಿಗ್ಮೆಂಟೇಷನ್ ಆಗಿ ಆದರೂ ಬರುತ್ತೆ, ಇಲ್ಲ ಅಂದರೆ ಅದು ಗಡ್ಡೆ ಆಗಿ ಏನಾದರೂ ಬರುತ್ತೆ. ಯಾರಲ್ಲಿ ಜಾಸ್ತಿ pimples ಆಗೋ ಕಾರಣ ಏನು ಅಂತಂತಂದರೆ, ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಏನಾದರೂ ಆಯಿತು ಅಂತಂದರೆ ಅವರಲ್ಲಿ pimples ಆಗುತ್ತೆ. ನೆಕ್ಸ್ಟು ಡಯಟ್ನಲ್ಲಿ ಏನಾದರೂ ಅವರು